ಬಾರಿಸದಿರೋ ತಂಬೂರಿ, ತರವಲ್ಲ ತರಗಿನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಗುರುಗಳರಿಯದೆ, ಸರಸ ಸಂಗೀತದ ಗುರುಗಳರಿಯದೆ, ಬರದೆ ಬಾರಿಸದಿರೋ ತಂಬೂರಿ, ತರವಲ್ಲ ತಗಿನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಮದ್ದಾಲಿ ದರಿಯೋಳು ತಂಬೂರಿಯ ಬೇಕ ತಂಬೂರಿ, ಮದ್ದಾಲಿ ದರಿಯೋಳು ತಂಬೂರಿಯ ಬೇಕ ತಂಬೂರಿ. ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ, ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ.
ಇದು ಮಠ ಕನ್ನ ಕಾಣಂಗಿಲ್ಲ.
ಮತ್ತೆ ಹೆಂಗ್ ಕಾಣಕತೈತಿ?
ಅವನ್ ಶಾಂತಿನೇ ಬಾರ ಆಗೈತ ಅವನು. ಬಿಡ್ರಿ, ಅಲ್ಲಿ ಪ್ರಚಾರ ಮಾಡಿಲ್ಲ ಕರೆ ಅಲ್ಲಿ.
ಯಜ್ಜ ಮಾಡೀನಿ ಕೇಳ, ಪ್ರಚಾರ ಮಾಡೀನಿಲ್ರಿ ನಮ್ಮ ಅತ್ತ.
ಹ್ಞೂ, ಒಬ್ರು ಫೋಟೋ ಇಡಂಗಿಲ್ಲ ನಾವು. ಚಪ್ಪಾಲಿ ಹೊಡೆದ್ರ ಹೋದ್ಸಲ ಹೋಗಬಾರ್ದಾಗಿತ್ತಲ್ಲಿ. ಇಂಥ ಫೋಟೋ ಇಡ್ತಾರೆ ಆ ಬೋಸಡಿ ಮಕ್ಕಳ ಹೊಡೆದಾರ ನಿಮ್ ಕಡೆ ಬರ್ತಲ್ಲ ಏನ ಫೋಟೋ ಗೀಟ ಇಡಂಗಿಲ್ಲ ಈಗ. ಅಲ್ಲಿ ಪ್ರಚಾರ ಮಾಡಿ.
ಮಾಡೀನಜ್ಜ.
ಹ್ಞೂ, ಏನ್ ಬೇಕಂತಾರೆ
ಮಕ್ಕಳು ಬೇಕಂತ.
ಹೇಳ್ಬೇಕಿಲ್ಲ.
ಏನಂತ?
ನಮ್ಮ ಅಜ್ಜ ಎತ್ತಿದ ಕಾಲ ಅಂತಂದು, ಥೋ ಎತ್ತಿದ ಕೈ ಅಂತಾನೆ ಹೇಳಿ.
ಎತ್ತಿದ ಕಾಲ. ಹೇಳೇ ಹೇಳೇನಿ ಬರ್ತಾರಂತ.
ಏನ್ ಬೇಕು? ಮಕ್ಕಳ ಫಲ ಬೇಕಂತ.
ಹ್ಞೂ.
ಮತ್ತೆ ಯಾರೇ ಬರ್ತಾರ?
ಯಜ್ಜ, ಒಂದ್ ಹುಡುಗಿ ಬಂದೈತಿ.
ಹುಡುಗಿ ಎದಕ್ ಬಂದ?
ಹ್ಞೂ. ಮಕ್ಕಳ ಫಲ ಬೇಕಂತ ಅಕ್ಕಿಗೂ.
ಅಲ್ಲೇ ಹುಡುಗಿಯರು ಕೊಡಂಗಿಲ್ಲ ನಾವು.
ಯಾಕ? ಮತ್ತೆ ಯಾರಿಗೆ ಕೊಡ? ಮುದುಕಿಯಾರಿಗೆ ಕೊಡ್ತೀಯನ?
ಯಾ ಅನುಭವ ಇರ್ಬೇಕು.
ಅನುಭೋಗ ಐತಿ.
ಆಯ್ತಾ?
ಹಾ.
ಕರವಂದ್ಯಾ?
ಕರ್ಲೆ.
ಕರಿತ್ಯಾ? ಕರಿ.
ಅವೇ.
ಹೇಳ್ಬೇಕಾಗಿತ್ತು ನೀನು ಬಾಯಲ್ಲಿ. ಏ ವಿಚಿತ್ರ ಮಗನ, ಅಲ್ಲೇ ಕಡೆ ಈ ಕಡೆ ಈ ಕಡೆ ಆ ಕಡೆ ಈ ಕಡೆ ಬಾಯಲ್ಲಿ. ಶಿಷ್ಯ ಬಾರೇ ಅಪ್ಪ, ಇಲ್ಲಿ ಬಾ, ಬ್ಯಾಡ ಬಾ. ಬರೀ ಡ್ಯಾನ್ಸ್ ಬೇಕನ್ನೋ ಮಗ ಇವ. ತನ್ನ ಸೈಜ್ ತಗೊಂಬಂದ್ರ ಮಗ ಮತ್ತೆ ಬೇಡ. ವ್ಯವಹಾರ ಸಿಂಗಲ್ ಮಾಡ್ಸೋ ತಡಿ, ನಮ್ ಜೋಡಿ ಬೇಡ.
ಹ್ಞೂ.
ಅದಕ್ಕೆ ಕಾಣಿಸ್ತಾನ ಮಗ ಇವ. ಅಲ್ಲಿ ಇದು ಮಠ ಕನ್ನಂಗ ಕಾಣವಲ್ತು. ಬರೋದು ಲೇಟ್ ಆಗತ್ತೆ. ಈಗ ನನಗ ಅಜ್ಜರಿಗೆ ಮೂಡು ಬರ್ಬೇಕು.
ಮೂಡ್ ಬರ್ಬೇಕು.
ಎಣ್ಣೆ ಗಿಣ್ಣೆ ತಂದೆ ಅಲ್ಲ?
ಯಜ್ಜ, ಎಣ್ಣೆ ತಂದಿಲ್ಲ, ಗಾಂಜಾ ತಂದಿದ್ದೆ.
ಹ್ಮ್.
ಹ್ಞೂ, ಎಲ್ಲಿ ಸಿಕ್ಕಿತ್ತು?
ಅಲ್ಲಿ ಸಿಕ್ಕೆ ತಗೊಂಬಂದಿನಿ.
ಸಿಕ್ಕತ್ತೆ ಎಲ್ಲಿ?
ಹಾ.
ಇವ ತುಂಬಿ ಏನ
ಅಜ್ಜ, ಯಾರಿಗೂ ಗೊತ್ತಾಗ್ಬಾರ್ದಂತ ಸಿಗರೇಟ್ನ ತುಂಬ್ಕೊಂಡ್ ಬಂದಿನ.
ಇದು ಚಿಲಿಮಿ.
ಹ್ಮ್. ಚಿಲಿಮಿ ಇಲ್ಲ, ಮತ್ತೆ ಚಿಲಿಮಿ ಗೊತ್ತಾದ ಬಂದು ಒದಿತಾರ ಅಂತಂದು.
ಹ್ಞೂ, ವಾಸನೆ
ವಾಸನೆ ಎಲ್ಲ ಕಂಡವ್ರು ಬಂದ.
ನೀವು ಸ್ವಲ್ಪ ಚಾಕು.
ಅಜ್ಜ, ನಾ ಎಲ್ಲಾ ಚಟ ಮಾಡಿದೆ, ಇದೊಂದು ಮಾಡ್ಲಿಲ್ಲ ನೋಡು.
ನಿಮ್ಮ ಅಂದ್ರೆ ಮನುಷ್ಯರ ಅಂದ್ರೆ ನಿಮ್ಮ ಮನುಷ್ಯರಿಗೆ ಹುಟ್ಟಿಲ್ಲ.
ಮತ್ತ?
ಮನುಷ್ಯ ಅಂದ್ಮೇಲೆ ಎಲ್ಲ ಚಟ ಮಾಡ್ಬೇಕು.
ಹಾ.
ಇದು ಹ್ಯಾಂಗ್ ಮಾಡ್ಬೇಕು ಗೊತ್ತನ? ನವರಂಧ್ರಗಳನ್ನು ಬಿಗಿ ಹಿಡಿಬೇಕು.
ಹ್ಮ್.
ಬಾಳ ಹಿಡಿಬೇಡ ಜಿಗಟ್ತಿಂದ. ನವರಂಧ್ರಗಳನ್ನು ಬಿಗಿ ಹಿಡಿಬೇಕು.
ಹಾ.
ಬಿಗಿ ಹಿಡಿದ ಜಗತ್ತ ಜಗ್ಗಿದ್ರೆ ತಲೆಗೆ ಅನ್ನೋದು ಮಸ್ತಕ್ಕೆ ಏರಿ, ಮಸ್ತಕ್ ಅನ್ನೋದು ಹಸ್ತಕ್ಕೆ ಏರಿ, ಇನ್ನೊಂದು ಇಡ್ತಾ ಇನ್ನೊಂದು ಇಡ್ತಾ ಇನ್ನೊಂದು ಇಡ್ತಾ.
ಹ್ಮ್. ಹಾ.
ಇದನ್ನ ಗೊತ್ತಂದ್ರೆ ಹೆಂಡ್ರ ಮಕ್ಕಳು ಯಾರು ಬೇಡ ನೋಡಿ, ಎಲ್ಲ ಶೂನ್ಯ.
ಹೌದಾ?
ಹೆಂಡ್ರ ಮಕ್ಕಳು ಯಾರು ಬೇಡ. ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ ಇದ್ರೆ ತಿನ್ನೋ ತನಕ, ಸತ್ತಾಗ ಬರುವರು ತಮ್ಮ ಕುನಿ ತನಕ, ಮನ್ನ ಮುಚ್ಚೋ ತನಕ, ಮನ್ನ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ, ಇರೋದ ಮೂರ ದಿವಸ ಕಣ್ಣ ಮುಚ್ಚಿ ಮನ್ನ ಮುಚ್ಚಿ. ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲಿ ತನಕ ಇದ್ರೆ ತಿನ್ನೋ ತನಕ, ಇದ್ರೆ ತಿನ್ನೋ ತನಕ, ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಮನ್ನ ಮುಚ್ಚೋ ತನಕ, ಮನ್ನ ಮುಚ್ಚೋ ತನಕ. ಅರೆಯ ಇಲ್ಲ ನೀರೈತನ ಆಯ್ ಬಂದ ಕರ್ಕೊಂಬಲ್ಲಿ.
ಅಜ್ಜಾರ ಒಬ್ಬ ಹುಡ್ದ ಅದಾನ್ರಿ.
ಯಾರಿಗೂ ಹುಟ್ಟಿಯಲ್ಲಿ ಹೋಗೋ ಮಾರ್ರೆ ನಾವು. ಸುಮ್ಮ ನಮ್ಮ ಉದಿರ್ಚಾಳ ಬಿದ್ದಿ ನಾವು. ಎಲ್ಲೇ ಅವಲೇ ಯಾರು ವಾಪಸ್ ಕಳ್ಸ್, ಮಠ ಬಂದಾಗಿದೆ ಅಂತ ಹೇಳೋಗು ನಂದೇ
ಭಕ್ತರು. ಹ್ಮ್. ಏ ಅಜ್ಜ, ಭಕ್ತರು ಬಂದ್ರಲ್ಲೇ.
ಅಂದ್ರ ಹಿಡ್ಕೊಂಬೋಗು.
ಹ್ಮ್. ಸಿದ್ದಿಗೆ ಅಲ್ಲೈತನ?
ಸಿದ್ಧಿಗೆ ಅಲ್ಲಿ
ಅಲ್ಲೈತಿ.
ಸಿದ್ಧಿಗೆ ಯಾವ್ದು
ಅದು ಗದ್ದಿಗೆ, ಇದು ಸಿದ್ದಿಗೆ.
ಇಲ್ಲೇ ಮುಚ್ಚಿ ಬಿಡ್ರಿ ಸ್ವಲ್ಪ ನಮ್ಮನ್ನ.
ಬೇಡ, ಅಲ್ಲಿ ಕುಂದ್ರು. ಕರ್ಕೊಂಡ್ ಬರ್ತೀನ ಭಕ್ತರು ಬಂದ್ರ.
ಅಜ್ಜಾರ್ ಏನು ಮಾಡಕತ್ತ ಕೇಳಿದ್ರೆ ಏನ್ ಹೇಳ್ತಿ?
ಏನ್ ಹೇಳಿ?
ಅಜ್ಜಾರಿ ಪೂಜೆ ಮುಗಿಸ್ಕೊಂಬಂದು ಕುಂತಾರ ಅಂತ ಹೇಳು.
ಹಾ. ಏನಂತ ಹೇಳಿ?
ಅಜ್ಜಾರಿ ಪೂಜೆ ಮುಗಿಸ್ಕೊಂಬಂದು ಕುಂತಾರ ಅಂತ ಹೇಳು.
ಯಪ್ಪ ಅಜ್ಜ, ನನ್ನ ಕಾರ್ಲ ಬರ್ಲೆ ಬಡಿಸ್ತೀನಿ.
ಬರ್ಕೊಂಡ್ರೆ ಹೋಗ್ಲಿ ಅಪ್ಪ, ಅದು ಸೇದಿ ಹುಟ್ಟಿನ ಗಂಟ್ಲ ಆಡಕತ್ತ.
ಹಾ.
ಅಜ್ಜಾರಿ ಪೂಜೆ ಮುಗಿಸ್ಕೊಂಡು ಕುಂತಾರ ಅಂತ ಹೇಳು.
ಅನುಷ್ಠಾನ ಕುಂತಾರ.
ನಾನು ಬೇರೆ ಹೇಳಿದ್ನ
ಮತ್ ಹ್ಞೂ ಅಂದ್ರ?
ಮುಂದಿನ ನೀವು ತುಂಬ್ಕೋಬೇಕಪ್ಪ ಬಿಟ್ಟ ಸ್ಥಳ ಏನ.
ಹಾ. ಹೋಗ್ ಗದಿ ಮ್ಯಾಗ ಕುಂದ್ರ, ಕರ್ಕೊಂಡ್ ಬರ್ತೀನ.
ಮೋಹದ ಹೆಂಡತಿ ತೀರಿದ ಬಳಿಕ, ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿಂಗ್ಯಾಕೋ ಸಾವಿರ ಮೀಸೆ ಸಾವಿರ ಬೀಗರ ಮಾತಿನ ಹಂಗು ಎನಗ್ಯಾಕೋ, ಮಾತಿನ ಹಂಗು ಎನಗೆ. ಆಟ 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 ಆಕೆ ಖಾನಾವಳಿ ವಾದಿರ್ತಾನ. ಆ ಭಾರಿ ಇರ್ತಿದೆ. ಆಟ ಆಟಲೇ ಆಟ ಆಟ. ಏ ಹೊರಗಾಕಲಿ ಆ ಬೋಸುಡಿ ಮಗ್ಗ.
ಅಪ್ಪರ ಬಾಯ ಬೋಸುಡಿಕೆ.
ಯಾರಂದ್ರು?
ನೀವು ಅಂದ್ರಲ್ರಿ.
ಬೈಗಳಲ್ಲಿ ಸಂಸ್ಕೃತ ನಮ್ಮ ಮಂತ್ರದ ಜಟಾನುಕೂಟ.
ಮತ್ತ
ಓಂ ಗುರು
ಮಾಳ ಅವ್ರ ಮಾಂತಾಳ ಜಟಾನ ಕೊಟ್ಟ.
ಅದೇ ಅದೇ ಅದೇ.
ಆಟ ಆಟ ಆಟಲೇ ಆಟ. ಏ ಹೊರಗಾಕ್ಲಿ ಆ ಪಿತೃಪಿಲ್ಲಿ ಮಗನ.
ಬರ್ಬ ಪಿತೃಪಿಲ್ಲಿ ಮಗ.
ಯಾರಂದ್ರು?
ನೀವ ಅನ್ನತ್ತೀರಲ್ಲ ಅಲ್ಲನು.
ಏ ಭಯಗಳಲ್ಲಿ ಸಂಸ್ಕೃತ ನಮ್ಮಂತ್ರದ ಜಟಾನುಗೂಟ.
ಮತ್ತ ಹಾ.
ಓಂ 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 ದಿಗ್ರೆ ದಂಡ ಶಿವಾಲಿ ಕುಳಿವಿ ಬೊಂಬಡ.
ಆಶೀರ್ವಾದ ಶುರು ಮಾಡಿದ.
ಈಕಿಗೆ ಏಸ್ ಮಂದಿ ಗಂಡ್ರಲ್ಲಿ ಇಬ್ರು ಹೆಂಗ?
ಇವ ಅವು.
ಈ ಕುಳಿ ಮಿಂಡ್ರಿ ಮಗ ಯಾಕೆ ಬಂದಾನ?
ಏ ಅಜ್ಜಾರ, ತಪ್ಪು ತಗೋಬಾರ್ರಿ, ನನ್ನ ಹೆಂಡತಿ ತಾಂಬ್ರಿ ಅವ.
ಇವ.
ತಮ್ಮ ಫಿಗರ್ ಬೇರೆ ಬೇರೆ.
ಇಲ್ಲಪ್ಪ, ಇದೇ ಶೇಪು ಬೇರೆ ಐತಿ, ಅದು ಶೇಪು ಬೇರೆ ಐತಿ.
ಹಂಗ ಹೇಳಕ್ ಬರ, ಒಬ್ರಂಗ ಏಳು ಮಂದಿ ಇರ್ತಾರ್ರಿ, ಒಬ್ರಂಗ ಒಬ್ಬರ ಇರ್ತಾರ.
ಇದು ಒಬ್ರಂಗ ಒಬ್ರು ಇಲ್ಲಲ್ಲ, ಇದ ದಿಕ್ಕು ಬೇರೆ ಐತಿ, ಅದು ದಿಕ್ಕ ಬೇರೆ ಐತಲ್ಲ.
ಹಂಗೆ ಇರ್ತದ್ರ ಅದು.
ಇಲ್ಲ, ಆಕಿ ಬೆಳಕನಾಗ ಹುಟ್ಟಾಳೆ, ಇವ ಕತ್ತಲ್ದಾಗ ಹುಟ್ಟಾಳ.
ಕರೆಕ್ಟ್ ಹೇಳಿ ನೋಡಿ.
ಹಂಗ ತಿಳ್ಕೊರಿ.
ಹಾ
ಯಪ್ಪ, ಅಜ್ಜಾರ ಬಂದು ಆಶೀರ್ವಾದ ತಗೊಂಡ್.
ಹಾ, ತಗೋ ಆಶೀರ್ವಾದ ಆಶೀರ್ವಾದ.
ವಾ ಸಸೆ ಮುಟ್ಟಿದಲೇ ಮುಟ್ಟಿದ, ಯವ್ವಾ ಮುಟ್ಟಿದ. ಅವನಾರ ಹೊರಗೆ ಹಾಕಿಲ್ಲ, ನಾನು ಹೊರಗೆ ಹಾಕ, ನಾನ ಹೊಕ್ಕೇನಿ ಕುಂದ್ರಿ.
ಏ ಏ ಆಕಿನ ಯಾಕೆ ಮುಟ್ಟಕ್ ಹೋದಿಲ್ಲ?
ಅಯ್ಯ, ನಮ್ ತಮ್ಮ ನನಗ್ ಮುಟ್ಬಾರ್ದು.
ಅಲ್ಲ, ಮುಟ್ಬಾರ್ದನ್ರಿ?
ಹೇ, ಹಂಗೆಲ್ಲ ಮುಟ್ಟಕ್ ಹೋಗ್ಬಾರ್ದು.
ಮುಟ್ಟಿದ್ರೆ ಏನಾಕೈತಪ್ಪ?
ಮತ್ತೆ ಮೈಲಿಗೆ ನೋಡಕ್ಕಿ.
ಮೈಲಿಗೆ ಅದ.
ಹ್ಮ್.
ಅಯ್ಯ, ಜಳಕ ಮಾಡಿ ಮುಂದಿನ ಅಮಾಸೆ.
ಹ್ಮ್, ಅಲ್ಲಿ ಒಳಗ ಅಜ್ಜರ ಹೋಗ್ಯಾರ, ಅಜ್ಜರ ಕರೀರಿ.
ಅಜ್ಜಾರ್ ನಾ ಕರಿಲ್ರ?
ಹ್ಮ್, ಬರ್ತಾನ ಕರಿ.
ಕರಿಲೆ?
ಯಪ್ಪ.
ಯಪ್ಪ ಅಜ್ಜ, ಏ ಅಜ್ಜ, ಹೊರ ಬರುವ.
ಏ, ನೀ ಕರೆದ್ರೆ ಅಜ್ಜ ಬರಂಗಿಲ್ಲ.